ಎಲ್ಲರಿಗೂ ನಮಸ್ಕಾರ. ಇವತ್ತು ಬಹಳ ಒಂದು ಸುಸಂದರ್ಭ ಇದು. ಆಕ್ಚುಲಿ ಹೇಳಬೇಕು ಅಂತಂದ್ರೆ ಬ್ರಾಹ್ಮಣ ಯುವಜನ ಸಭೆಗೆ ಇಷ್ಟು ವರ್ಷಗಳಿಂದ ಹಲವಾರು ಆ, ಜನ, ನಮ್ಮ ಸಮುದಾಯದ ಹಲವಾರು ನಾಯಕರುಗಳು ಈ ಒಂದು ಯುವಜನ ಸಭಾನ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ. ನಾನು ಈ ಯುವಜನ ಸಭಾದ ಅಧ್ಯಕ್ಷತೆ ವಹಿಸ್ಕೊಂಡ್ಮೇಲೆ ನಿಜವಾಗ್ಲೂ ಇಂಥ ಒಂದು ತಂಡ ಸಿಕ್ಕಿದ್ದು ನನ್ನ ಒಂದು ಅದೃಷ್ಟ. ಅದಕ್ಕೆ ಪೂರಕವಾಗಿ ನಮ್ಮ ಅದೃಷ್ಟ ಅಂತ ಅನ್ಸುತ್ತೆ, ಜಿಲ್ಲಾ ಸಮಾವೇಶ ಕೂಡ ನಮ್ಮ ಒಂದು ಕಾಲದಲ್ಲೇ ಬಂದಿರೋದು ನಮ್ಮೆಲ್ಲರ ಪುಣ್ಯ. ಯಾಕಂದ್ರೆ ನಾವೆಲ್ಲ ಇದಕ್ಕೆ ಸೇವೆ ಸಲ್ಲಿಸಕ್ಕೆ ಒಂದು ಅವಕಾಶ ಒದಗಿದೆ. ಇಷ್ಟು ದಿನ ಏನಾಗಿತ್ತು ಅಂತಂದ್ರೆ ಯುವಜನ ಸಭಾಗೆ ಒಂದು ಐಡೆಂಟಿಟಿ ಅಂತ ಇತ್ತಿಲ್ಲ. ಎಲ್ಲ ನಾವು ಯುವಜನ ಸಭಾದವರು ಎಲ್ಲೇ ಹೋಗಿ ಓಡಾಡ್ತಾ ಇದ್ರು, ಯಾರು ಯುವಜನ ಸಭಾದವರು, ಯಾರು ನಗರ ಬ್ರಾಹ್ಮಣ ಸಭಾದವರು, ಯಾರು ಜಿಲ್ಲಾ ಬ್ರಾಹ್ಮಣ ಸಭಾದವರು ಅಂತ ಗೊತ್ತಾಗ್ತಾ ಇತ್ತಿಲ್ಲ. ಇವತ್ತು ನಮ್ಮನ್ನ ನಾವು ಗುರುತಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಎಲ್ಲ ಸಮಿತಿಯ ಎಲ್ಲರ ಒಂದು ಅಭಿಪ್ರಾಯ ಪಡೆದು ನಮ್ಮ ಯುವಜನ ಸಭೆಗೆ ಒಂದು ಗುರುತಿನ ಚೀಟಿ ಅಂತ ನಾವು ಮಾಡಿದೀವಿ ಇವತ್ತು. ಅದನ್ನ ನಾವು ಈ ಸಮಾವೇಶಕ್ಕೆ ಮಾತ್ರ ಅಲ್ಲ, ಮುಂಬರುವ ಎಲ್ಲ ಯುವ ಯುವ ಜನ ಸಭೆದ ಯಾವುದೇ ಒಂದು ಕಾರ್ಯಕ್ರಮಗಳಾದ್ರೂ ಆ ಒಂದು ಗುರುತಿನ ಚೀಟಿ ನಮ್ಮ ಜೊತೆ ಇದ್ರೆ ನಮಗೆ ಹೆಮ್ಮೆ ಅಂತ ಅನ್ಸುತ್ತೆ. ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಗುರುತಿನ ಚೀಟಿನ ಬಿಡುಗಡೆ ಮಾಡಿಕೊಡ್ಬೇಕಾಗಿ ನಮ್ಮ ಹಾಸನ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ಮಂಜುನಾಥ್ ಮೂರ್ತಿ ಸರ್ ಹಾಗೂ ಶ್ರೀಯುತರಾದ ವೆಂಕಟೇಶಣ್ಣ ಅವರು, ನಗರ ಬ್ರಾಹ್ಮಣ ಸಭಾ ಅಧ್ಯಕ್ಷರು. ಯಾಕಂದ್ರೆ ಯುವಜನ ಸಭೆಗೆ ಇವರಿಬ್ಬರದ್ದು ಸಹಕಾರ ತುಂಬಾನೇ ಆ, ಅಗತ್ಯ. ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಕೆಲಸ ಮಾಡ್ತಾ ಇರೋದು. ಹಾಗಾಗಿ ನಿಮ್ಮ ಇಬ್ಬರು ಆಶೀರ್ವಾದ ಹಾಗೂ ಸಹಕಾರ ನಮ್ಮ ಸಮಿತಿ ಮೇಲೆ ಇರಲಿ. ದಯವಿಟ್ಟು ಇದನ್ನ ಬಿಡುಗಡೆ ಮಾಡಿ ನಾವು ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ sir.
With great pleasure and respect, ಈ ದಿವಸ ಯುವ ಬ್ರಾಹ್ಮಣ ಸಭೆಯ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕಾರಿ ಸದಸ್ಯರು ಮತ್ತು ಸದಸ್ಯರು ಸಹ ಬಂದಿದ್ದೀರಾ. ಇದು ತುಂಬ ಉತ್ತಮವಾದ ಒಂದು ಕೆಲಸ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಯಾಕೆಂದರೆ ಐಡೆಂಟಿಟಿ ಅನ್ನೋದು ಒಬ್ಬ ಮನುಷ್ಯನಿಗೆ ತುಂಬ ಅವಶ್ಯಕತೆ ಇದೆ. ಈಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲೇ ಹಾಗೆ ಒಂದು ಆಧಾರ್ ಕಾರ್ಡನ್ನು ಲೆವೆಲಲ್ಲೂ ನೀವು ಯೋಚನೆ ಮಾಡಿದ್ರೆ ಎಷ್ಟು ವಿಚಾರಗಳ ಬದಲಾವಣೆಗಳಾಗ್ತಿದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಮನುಷ್ಯನ ಐಡೆಂಟಿಟಿ ಅನ್ನೋದನ್ನ ನಮ್ಮ ಜೀವನದಲ್ಲಿ ನಾವು ಮಾಡುವಂಥ ಕೆಲಸದಲ್ಲಿ ನಾವು ಗುರುತಿಸ್ಕೋತೀವಿ. ಆದರೆ ನಾನೇನು ಮಾಡಿ ಯಾರು ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಥರದ ಕಾನ್ಫರೆನ್ಸ್ಗಳಾಗಲಿ, ಈ ಥರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಾಗ ಒಂದು ಐಡೆಂಟಿಟಿ ಕಾರ್ಡ್ ಇದ್ದರೆ ಯಾರು ಅನ್ನೋದನ್ನು ನಾವು ನೋಡ್ತೀವಿ. ಎಷ್ಟೋ ಭಾಗದಲ್ಲಿ ನಾನು ಎಷ್ಟೋ ಸೆಮಿನಾರ್ಗಳನ್ನ ಅಟೆಂಡ್ ಮಾಡುವಾಗ ಐಡೆಂಟಿಟಿ ಕಾರ್ಡ್ನ ಫಸ್ಟ್ ಕೊಡ್ತಾರೆ. ಯಾಕೆಂದ್ರೆ ಆ ಹೆಸರು ನೋಡಿ ಎಷ್ಟೋ ಸತಿ ನಾವು ರೀ ಉಷ್ ಅಂತ ಕರೆಯೋದನ್ನ ನೋಡಿದೀವಿ. ಆ ರೀತಿ ಆಗಬಾರ್ದು. ಒಬ್ಬನ ಬರಪ್ಪ ಈಶಾ ಅಂತ ಹೇಳಿ ಕರಿಬೇಕು ಅಂದ್ರೆ ಅವ್ನ ಐಡೆಂಟಿಟಿ ಕಾರ್ಡ್ ನೋಡಿ ನಾವು ಮಾತಾಡಿಸ್ತೀವಿ ಎಷ್ಟೋ ಕಡೆ. ಅದರಿಂದ ಈ ಒಂದು ಕಾರ್ಡ್ನ ನೀವು ಮಾಡಿರುವಂಥದ್ದು ತುಂಬಾ ಒಳ್ಳೆಯ ಕೆಲಸ. ಇನ್ನು ಮುಂದೆ ಹೆಚ್ಚಿನ ಸಹಕಾರಗಳು ನಮ್ಮ ಮತ್ತೆ ವೆಂಕಟೇಶ್ ಅವರಿಂದ ಖಂಡಿತ ಯುವ ಬ್ರಾಹ್ಮಣ ಸಭೆಗೆ ಇದೆ. ನೀವೆಲ್ಲ ನಮ್ಮ ಜಿಲ್ಲಾ ಬ್ರಾಹ್ಮಣ ಸಭೆ ಈ ವರ್ಷ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಷ್ಟು ಶಿರಸಾವಹಿಸಿ ದುಡಿತಾ ಇದ್ದಾರೆ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕೆಂದ್ರೆ ನನಗೆ ಹೊರಭಾಗದಿಂದ ಬರ್ತಿರ್ತಕ್ಕಂಥ ನಮ್ಮ ಬ್ರಾಹ್ಮಣೇತರ ಜನಗಳಿಂದ ಬರ್ತಕ್ಕಂಥ ಮೆಸೇಜು, ಬೆಳಗ್ಗೆ ನಾನು ವಾಟ್ಸಾಪ್ ಗ್ರೂಪ್ಗೆ ಮೂರು ವಿಡಿಯೋಗಳನ್ನ ಹಾಕಿದ್ದೆ. ಹೆಚ್ಚು ಕಮ್ಮಿ ಒಂದು ಸಾವಿರದ ಒಂಬೈನೂರ ಅರವತ್ತು ಲೈಕ್ಸ್ ಬಂದಿದೆ ಅಂದ್ರೆ ಒಂದು ದಿನದಲ್ಲಿ.
ಒಂದು ದಿನದಲ್ಲಿ ಅಷ್ಟು ಲೈಕ್ಸ್ ಬಂದಿದೆ ಅಂದ್ರೆ ಯೋಚನೆ ಮಾಡಬೇಕು ಯಾವ ರೀತಿಯ ಒಂದು ಮಟ್ಟದಲ್ಲಿ ಒಂದು ಈಗಿನ ಟೆಕ್ನಾಲಜಿ ಎಷ್ಟಿದೆ ಅಂತ. ಅದನ್ನ ಒಳ್ಳೆ ರೀತಿಯಲ್ಲಿ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ಮುಂದಿನ ದಿನದಲ್ಲಿ ನಮ್ಮ ಒಂದು ಆಸೆ ಏನಿತ್ತು, ನಮ್ಮ ಹಾಸನ ಜಿಲ್ಲೆ ಅನ್ನೋದು ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಿಂತ ಹೊರತಾಗಿರುವಂಥ ಜಿಲ್ಲೆ ಆಗಬೇಕು ಅಂತ ನಾನು ಎಷ್ಟೋ ಬಾರಿ ಹೇಳ್ತಿದ್ದೆ. ಅದಕ್ಕೆ ಪೂರಕವಾಗಿ ಈಗ ನಮಗೆ ಇವ್ರು ಹೇಳಿದ ನನ್ನ ಪುಣ್ಯ ಅಂತ, ಅದಲ್ಲ, ಅದು ನಿಜವಲ್ಲ ನಮ್ಮ ಪುಣ್ಯ. ಯಾಕೆಂದ್ರೆ ಇಂಥ ಯುವ ಯುವ ಸಭೆ ನಮಗೆ ಸಿಕ್ಕಿರುವಂಥ ಯುವ ಬ್ರಾಹ್ಮಣ ಸಭೆ ತುಂಬಾ ಅದೃಷ್ಟದ್ದು. ಸೊ ಅದನ್ನ ನಾವು ಕಾಪಾಡ್ಕೋಬೇಕಾದ್ದು ನಮ್ಮ ಹಿರಿಯರ ಕರ್ತವ್ಯ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ. ಅವರ ಒಂದು ಇತಿಮಿತಿಗಳೇನಿದೆ, ಅವರ ಕರ್ತವ್ಯಗಳೇನಿದೆ, ಅದಕ್ಕೆ ನಾವೆಲ್ಲ ಪ್ರೋತ್ಸಾಹವಾಗಿರ್ಬೇಕು. ಅವ್ರು ಮಾಡೋ ಕೆಲಸಗಳಿಗೆ ನಾವು ಯಾವಾಗಲೂ ಪ್ರೋತ್ಸಾಹ ಕೊಟ್ಟು ಮುಂದಿನ ದಿನಗಳಲ್ಲಿ ಯುವ ಬ್ರಾಹ್ಮಣ ಸಭೆಯ ಒಂದು ಸಮ್ಮೇಳನವನ್ನು ಹಾಸನದಲ್ಲಿ ಮಾಡಬೇಕು. ಈ ಒಂದು ದಿಸೆಯಲ್ಲಿ ನಾವೆಲ್ಲ ಪಣ ತೊಡೋಣ. ಎಲ್ಲ ಯುವಕರು ಇಲ್ಲಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರನ್ನು ಕರೆದು ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಕಾನ್ಫರೆನ್ಸ್ ಮಾಡುವಂತ ಅವಕಾಶಗಳು ಲಭಿಸ್ಲಿ ಅಂತ ಹೇಳ್ತಾ ನಾನು ತುಂಬಾ ಹೆಮ್ಮೆಯಿಂದ ಮತ್ತು ಪ್ರೀತಿಯಿಂದ ಈ ಒಂದು ಕಾರ್ಡ್ನ ವೆಂಕಟೇಶ್ ಅವರ ಸಹಕಾರದಿಂದ ಈ ಒಂದು ಕಾರ್ಡ್ನ ರಿಲೀಸ್ ಮಾಡ್ತಾ ಇದ್ದೀವಿ. All the best to every member of this wonderful
Sir, ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಲೇಬೇಕು, ನಮ್ಮ ಯುವಜನ ಸಭಾಗೆ ಹಳೆ ಬೇರು ಹೊಸ ಚಿಗುರು ಅಂತ. ಯಾಕೆಂದ್ರೆ ರೂಪಾ ಮೇಡಮ್ ಎಂತ ಒಂದು ಸ್ಟ್ರಾಂಗ್ ಟೀಮ್ ನನಗೆ ಕೊಟ್ರು ಅಂದ್ರೆ, ನಾವು ಅಧ್ಯಕ್ಷನಾದ್ಮೇಲೆ ಒಂದು ಹೊಸ ತಂಡ ಮತ್ತೆ ಹಳೆ ತಂಡ ಎರಡು ಸೇರ್ಕೊಂಡು ಎಷ್ಟು ಚೆನ್ನಾಗಿ ಜೆಲ್ಲಾಗಿದ್ದೀವಿ ಅಂತಂದ್ರೆ ನಿಜವಾಗ್ಲೂ ಒಂದು ಕುಟುಂಬ ಅನ್ನಿಸ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ನನ್ನ ಸಹೋದರಿ ರೂಪಾ ಮುರಳಿ ಅವ್ರಿಗೂ ಅಭಿನಂದನೆ ಸಲ್ಲಿಸಕ್ಕೆ.
Thank you.
ಅದು ನಮ್ಮ ಟೀಮ್ ತರನೇ ಸ್ಟ್ರಾಂಗ್ ಸರ್.
ಹಂಗಾಗಿದೆ ಸುಲಭಕ್ಕೆ ಬಿಡಿಸ್ಕೊಳ್ಳ ಅಂಟ್ಕೊಂಡ್ಬಿಟ್ರೆ ಬಿಡಿಸ್ಕೊಳ್ಳೋದು ಕಷ್ಟ.
ಕಷ್ಟ.
ಓ very great, very great.
Beautiful.